Mahanati season two ಶುರುವಾಗಿ ಈಗ ಅದ್ಭುತ ರೆಸ್ಪಾನ್ಸನ್ನು ಪಡೆದಿದೆ ಕರ್ನಾಟಕದ ಜನತೆಯಿಂದ. ಒಂದು ಶೋ ಅಥವಾ ರಿಯಾಲಿಟಿ ಶೋ ಗೆಲ್ಲೋಕ್ಕೆ ಬೇಕಾಗಿರೋದು ಮುಖ್ಯ ಕಾರಣ ಅದರ ಎಕ್ಸಿಕ್ಯೂಷನ್ ಹಾಗೂ ಪ್ರಾಪರ್ ಪ್ಲ್ಯಾನಿಂಗ್ ಇರಬೇಕು ಆ ಶೋನ ಬಗ್ಗೆ. ಅದೇ ರೀತಿ ಈಗ ಮಹಾನಟಿ ಸೀಸನ್ ಟು ಒಳ್ಳೆಯ ಕಾಂಟೆಂಟ್ ಕೊಡುವ ಮೂಲಕ ಕರ್ನಾಟಕದ ಜನರ ಮನಸ್ಸನ್ನು ಗೆದ್ದಿದೆ. ಒಳ್ಳೆಯ ಪ್ರತಿಭೆ ಇರುವ ಸ್ಪರ್ಧಿಗಳನ್ನೇ ಆಯ್ಕೆ ಮಾಡಿ ಈ ಶೋಗೆ ಕರೆದುಕೊಂಡು ಬಂದಿರುವುದು ಈ ಬಾರಿಯ ವಿಶೇಷ. ಇಂದು ಮಹಾನಟಿ ಸೀಸನ್ ಟೂನ ಟೆಲಿವಿಷನ್ ರೇಟಿಂಗ್ ಹೊರಗೆ ಬಂದಿದೆ. ಹೌದು, ಇದರಿಂದಾನೇ ಗೊತ್ತಾಗುತ್ತೆ ಇದರ ಓಪನಿಂಗ್ ಬ್ಲಾಕ್ ಬಸ್ಟರ್ ಅಂತ. ಹೌದು, ಮಹಾನಟಿ ಸೀಸನ್ ಟೂನ ಮೊದಲನೇ ವಾರದ ಟಿ ಆರ್ ಪಿ ಈಗ ಔಟ್ ಆಗಿದೆ. ಮಹಾನಟಿ ಸೀಸನ್ ಟು ಪ್ರೀಮಿಯರ್ ವೀಕ್ನ ಟೆಲಿವಿಷನ್ ರೇಟಿಂಗ್ ಎಷ್ಟಪ್ಪ ಅಂತಂದರೆ ಹತ್ತು ಪಾಯಿಂಟ್ ಐದು ಟಿ we are ಪಡೆದುಕೊಂಡು ಬ್ಲಾಕ್ ಬಸ್ಟರ್ ರಿಯಾಲಿಟಿ ಶೋ ಎಂದು ಪ್ರೂವ್ ಮಾಡಿದೆ. ಈ ತರಹದ ಟೆಲಿವಿಷನ್ ರೇಟಿಂಗ್ ಬರಬೇಕು ಎಂದರೆ ಜನರನ್ನು ತನ್ನ ಕಾರ್ಯಕ್ರಮಕ್ಕೆ ಕರೆತರಬೇಕು. ಅದು ಮೊದಲ ವಾರದಲ್ಲೇ ಕರೆತಂದಿರುವುದು ಈ ಶೋಗೆ ಒಳ್ಳೆಯ ಶುಭಾರಂಭ ಸಿಕ್ಕಿದೆ. ಕೆಲವೊಮ್ಮೆ ತುಂಬ ದಿನ ಪ್ರಸಾರವಾದರೂ ಈ ತರಹದ ಟೆಲಿವಿಷನ್ ರೇಟಿಂಗ್ ಸಿಗೋದು ಕಷ್ಟ. ಆದರೆ ಮೊದಲನೇ ವಾರದಲ್ಲೇ ಮಹಾನಟಿ ಸೀಸನ್ ಟು ಗಳಿಸಿರುವುದು ತುಂಬಾ ವಿಶೇಷ. ಇದಕ್ಕೆಲ್ಲ ಕಾರಣ ಭಾಗವಹಿಸಿದ ಒಳ್ಳೆಯ ಸ್ಪರ್ಧಿಗಳು ಹಾಗೂ ಆ ಸ್ಪರ್ಧಿಗಳಿಂದ ಒಳ್ಳೆಯ ನಟನೆ ಹಾಗೂ ಪರ್ಫಾರ್ಮೆನ್ಸ್. ಎಲ್ಲಿ ಜನರ ದೃಷ್ಟಿಯ ತಕ್ಕ ಹಾಗೆ ಕಾರ್ಯಕ್ರಮವಿರುತ್ತೋ ಅದೇ ರೀತಿ ಆ ಜನರು ಆ ಕಾರ್ಯಕ್ರಮನ ಕೈ ಹಿಡಿಯುತ್ತಾರೆ ಎನ್ನುವುದಕ್ಕೆ ಈ ಮಹಾನಟಿ ಸೀಸನ್ ಟು ಸಾಕ್ಷಿ. ಈ ಸೀಸನ್ನ ಕಾರ್ಯಕ್ರಮದಿಂದ ಒಳ್ಳೆಯ ನಟಿಯರು ಬೆಳೆಯಲಿ ಹಾಗೂ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಲಿ ಎಂದು ಕೇಳೋಣ. ಮಹಾನಟಿ ಸೀಸನ್ ಟು ಫ್ಯಾನ್ಸ್ ಈ ವಿಡಿಯೋಗೆ ಲೈಕ್ ಮಾಡಿ.